ಆನೇಕಲ್ ಪುರಸಭೆಯ ವಾರ್ಡ್ ನಂಬರ್ ಇಪ್ಪತ್ತೆರಡಕ್ಕೆ ನವೆಂಬರ್ ಇಪ್ಪತ್ಮೂರರಂದು ಉಪ ಚುನಾವಣೆ ನಡೆಯಲಿದ್ದು, ಇಂದು ಬಿಜೆಪಿ ಪಕ್ಷದ ಅಭ್ಯರ್ಥಿಯಾದ ಹರೀಶ್ ರವರು ತಮ್ಮ ಬೆಂಬಲಿಗರೊಂದಿಗೆ ಆನೇಕಲ್ ಪುರಸಭೆಗೆ ತೆರಳಿ ನಂತರ ಚುನಾವಣೆಯ ಅಧಿಕಾರಿಗಳಿಗೆ ನಾಮಪತ್ರ ಸಲ್ಲಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಕೇಂದ್ರ ಮಾಜಿ ಸಚಿವರಾದ ಎ.ನಾರಾಯಣಸ್ವಾಮಿ, ಆನೇಕಲ್ ಬಿಜೆಪಿ ಮಂಡಲದ ಅಧ್ಯಕ್ಷ ನಯನಹಳ್ಳಿ ಮುನಿರಾಜು ಗೌಡರು, ಬಿಜೆಪಿ ಮುಖಂಡರಾದ ನರಸಿಂಹಾರೆಡ್ಡಿ, ನಾಗರಾಜ್, ಶ್ರೀನಿವಾಸ್ ಬಾಬು, ರಘು, ಕಮ್ಮಸಂದ್ರ ಅಗ್ರಹಾರ ಸತೀಶ್, ರಾಜಪ್ಪ, ಮುನಿರಾಜ್, ರುದ್ರೇಶ್ ಮತ್ತು ಬಿಜೆಪಿ ಮುಖಂಡರು ಹಾಗೂ ಜೆಡಿಎಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಭಾಗವಹಿಸಿದ್ರು.
ಹೆಬ್ಬಗೋಡಿ ನಗರಸಭೆಯ ನಗರಸಭೆ ಮತ್ತು ಪುರಸಭೆಗಳಲ್ಲಿ ಮೂರು ವಾರ್ಡ್ಗಳ ಚುನಾವಣೆ ಇದೆ. ಹೆಬ್ಬಗೋಡಿಯಿಂದ ಸ್ವಪ್ನ ಚೇತನ್ ಎಂಬ ಅಭ್ಯರ್ಥಿಯನ್ನು ಕಣಕ್ಕೆ ಇಳಿಸಿ ನಾಮಿನೇಷನ್ ಮಾಡಿದ್ದೀವಿ. ಆ ಭಾಗದ ನಮ್ಮ ಉಪಾಧ್ಯಕ್ಷ ಆಗಿರ್ತಕ್ಕಂಥ ಕೆ ಪಿ ರಾಜವರ ಅವರು ಅವ್ರ ಪತ್ನಿ ಉಪಾಧ್ಯಕ್ಷರಾಗಿದ್ದಾರೆ. ಅವರು ವಿಶೇಷವಾಗಿ ಕಾಳಜಿಯನ್ನು ವಹಿಸಿ ಅಲ್ಲಿ ಅಭ್ಯರ್ಥಿಯನ್ನಾಗಿ ಮಾಡಿದ್ದಾರೆ ಕಮ್ಮಸಂದ್ರ ಅಗ್ರಹಾರದಲ್ಲಿ, ಭಟ್ರಪಾಳ್ಯದಲ್ಲಿ. ನಮ್ಮ ಚಂದಾಪುರದಲ್ಲಿ ರೂಪಾ ಅನಿಲ್ ಅವರನ್ನು ಅಭ್ಯರ್ಥಿಯನ್ನಾಗಿ ಮಾಡಿದ್ದೀವಿ. ಇಡೀ ಚಂದಾಪುರದ ಪುರಸಭೆಯ ಅಧ್ಯಕ್ಷರು, ಪುರಸಭಾ ಸದಸ್ಯರು, ಆ ಭಾಗದ ಭಾಗದ ಅಧ್ಯಕ್ಷರು ಎಲ್ಲರನ್ನು ಒಳಗೊಂಡಂತೆ ಅಲ್ಲಿ ಅಭ್ಯರ್ಥಿಯನ್ನಾಗಿ ನಾಮಿನೇಷನ್ ಮಾಡಿದ್ದಾರೆ. ಆನೇಕಲ್ ನಗರದಲ್ಲಿ ವಾರ್ಡ್ ನಂಬರ್ ಇಪ್ಪತ್ತೆರಡರಲ್ಲಿ ಹರೀಶ್ ಅವರನ್ನು ಅಭ್ಯರ್ಥಿಯನ್ನಾಗಿ ಮಾಡಿದ್ದೀವಿ.
ಇಪ್ಪತ್ತೆರಡು
ನಮ್ಮ ಈ ಒಂದು ಮೂರು ಅಭ್ಯರ್ಥಿಗಳು ಮತ್ತು ಗ್ರಾಮ ಪಂಚಾಯತಿಗಳಲ್ಲಿ ನೆರಳೂರು, ಮರಸೂರು, ಬಳ್ಳೂರು, ಸಮಂದೂರು ಈ ಭಾಗಗಳಲ್ಲಿ ಈಗಾಗಲೇ ಪಕ್ಷದ ವತಿಯಿಂದ ಅಭ್ಯರ್ಥಿಗಳನ್ನು ನಾಮಿನೇಷನ್ ಮಾಡಿದ್ದೀವಿ. ಬಹುಶಃ ಇವತ್ತು ಈ ಒಂದು ಆನೇಕಲ್ ನಗರಸಭೆದ ನಗರಸಭೆಯ ಪುರಸಭೆಯ ಅಭ್ಯರ್ಥಿಯಾಗಿ ನಮ್ಮ ಅಧ್ಯಕ್ಷ ಆಗಿದ್ದ ಮುನ್ರಾಜರವರು, ಅಭ್ಯರ್ಥಿಗಂತ ಹರೀಶ್ ಅವರು, ನರಸಿಂಹರೆಡ್ಡಿ ಅವರು, ನಾಗರಾಜರವರು, ಬಾಬುರವರು, ರಾಜಪ್ಪನವರು,
ರಘು ಟೌನ್ ಅಧ್ಯಕ್ಷ ರಘು.
ನಮ್ಮ ನಗರ ಪುರಸಭೆ ಬಿ ಜೆ ಪಿ ಅಧ್ಯಕ್ಷ ಅಂತ ರಘುರವರು, ಎಲ್ಲ ಪುರಸಭಾ ಸದಸ್ಯರು ಇವತ್ತು ಭಾಳ ಹುಮ್ಮಸ್ಸಿನ ನಾಮಿನೇಷನ್ ಮಾಡಿದ್ದಾರೆ. ನನ್ನ ವಿಶ್ವಾಸ ಇದೆ, ಎರಡು ಪುರಸಭೆ, ಒಂದು ನಗರಸಭೆಯಲ್ಲಿ ಬಿ ಜೆ ಪಿ ಅತ್ಯಧಿಕ ಮತಗಳಿಂದ ಗೆಲ್ತಾರೆ ಅಂತೇಳಿ ನಾನು ಈ ಭಾಗದ ಮತದಾರರನ್ನು, ಹೆಬ್ಬಗೋಡಿ ಇರ್ಬೋದು, ಚಂದಾಪುರ ಇರ್ಬೋದು, ಆನೇಕಲ್ನ ಮತದಾರರನ್ನು ವಿಶೇಷವಾಗಿ ನಮ್ಮ ಬಿ ಜೆ ಪಿ ಕಾರ್ಯಕರ್ತರು, ಮತದಾರರು ನಮ್ಮ ಅಭ್ಯರ್ಥಿಗಳಿಗೆ ಮತ ಹಾಕಿ ಗೆಲ್ಲಿಸ್ಬೇಕಂತೇಳಿ ಪ್ರಾರ್ಥನೆ ಮಾಡ್ತಾರೆ.
ಪುರಸಭೆಯ ಉಪಚುನಾವಣೆಯಲ್ಲಿ ನಮ್ಮ ಕೇಂದ್ರ ಸಚಿವರಾದಂಥ ಎ ನಾರಾಯಣ ಸ್ವಾಮಣ್ಣನವರ ನೇತೃತ್ವದಲ್ಲಿ ಇವತ್ತು ಆನೇಕಲ್ನ ನಮ್ಮ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಹರೀಶ್ ಅವರನ್ನು ಹಾಕಿದ್ದೇವೆ. ಹರೀಶ್ ಒಬ್ಬ ಒಳ್ಳೆ ಒಳ್ಳೆಯ ಮತ್ತು ಉತ್ತಮ ಕಾರ್ಯಕರ್ತ ಅವರು. ಅದರಿಂದ ಇವತ್ತು ನಮಗೆ ಇಪ್ಪತ್ತೆರಡನೇ ವಾರ್ಡ್ನಲ್ಲಿ ಅತಿ ಹೆಚ್ಚು ಮತಗಳಿಂದ ನಾವು ಜಯಶೀಲರಾಗ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತೀನಿ. ಮತ್ತು ಎಲ್ಲ ಮತದಾರರು ಇವತ್ತು ಭಾರತೀಯ ಜನತಾ ಪಾರ್ಟಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಇರ್ಬೋದು, ಅದೇ ರೀತಿ ನಮ್ಮ ರಾಜ್ಯದ ನಡೆ ಹಿಂದೆ ಇದ್ದಂಥ ಸರ್ಕಾರದ ಆಗುತ್ತಿದ್ದ ಅನುಕೂಲಗಳನ್ನು ಇವತ್ತು ಎಲ್ಲ ಈಗ ಈ ಒಂದು ರಾಜ್ಯ ಸರ್ಕಾರದ ಪುಕ್ಷಟೆ ಗ್ಯಾರಂಟಿಗಳಿಂದ ಇವತ್ತೇನಾಗಿದೆ, ಐದು ಗ್ಯಾರಂಟಿಗಳಿಂದ ಜನ ಜನರಿಗೆ ಅನುಕೂಲ ಅನಾನುಕೂಲ ಆಗ್ತಾ ಇದೆ. ಮತ್ತು ಅದೇ ರೀತಿ ವಕ್ಫ್ ಬೋರ್ಡ್ನಿಂದ ಆಗ್ತಾ ಇರುವಂಥ ರೈತರಿಗಾಗಿರುವ ಅನುಕೂಲ ಅನಾನುಕೂಲಗಳಿರ್ಬೋದು, ಅನೇಕ ಇವತ್ತು ತೊಂದರೆಗಳಿದೆ. ಇಂತಹ ಸಂದರ್ಭದಲ್ಲಿ ಇವತ್ತು ಈ ಉಪಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತೊಮ್ಮೆ ಆನೇಕಲ್ನಲ್ಲಿ ತನ್ನ ವಿಜಯ ಪತಾಕೆಯನ್ನು ಹಾರಿಸ್ತದೆ. ಎಲ್ಲರೂ ಒಗ್ಗಟ್ಟಾಗಿ ಕಾರ್ಯಕರ್ತರು ಕೆಲಸ ಮಾಡಿ ಇಪ್ಪತ್ತೆರಡನೇ ವಾರ್ಡ್ನಲ್ಲಿ ಅಧಿಕ ಮತಗಳಿಂದ ಜಯಶೀಲಾಗಿ ನಮ್ಮ ಕಾರ್ಯಕರ್ತ ಬಂಧುಗಳು ಸಹಕಾರ ನೀಡ್ತಾರೆ ಅಂತೇಳಿ ಈ ಮೂಲಕ ಹೇಳಿ.
ಇಪ್ಪತ್ತೆರಡನೇ ವಾರ್ಡಿನ ಅಭ್ಯರ್ಥಿಯಾದ ನಾನು ಹರೀಶ, ಪುರಸಭಾ ಇದಕ್ಕೆ ಎಲೆಕ್ಷನ್ ನಿಂತಿದ್ದೀನಿ. ಆ, ನಾ ಸ್ಪರ್ಧಿಸ್ತಾ ಇದ್ದೀನಿ. ಆ, ನಾನು ಸಾಮಾನ್ಯ ಕಾರ್ಯಕರ್ತ. ನಮ್ಮ ಪಕ್ಷ ಬಿ ಜೆ ಪಿ ಪಕ್ಷ ನನ್ನ ಗುರುತಿಸಿ ನನಗೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಅದರಿಂದ ನನ್ನ ಇಪ್ಪತ್ತೆರಡನೇ ವಾರ್ಡಿನ ಮತದಾರರು ಬಂಧುಗಳು ನನ್ನ ಜಯಶೀಲಿಯಾಗಿ ಮಾಡಬೇಕೆಂದು ಪ್ರಾರ್ಥಿಸ್ತೇನೆ.
ಇವತ್ತಿನ ದಿವಸ ಆನೇಕಲ್ ನಗರದಲ್ಲಿ ವಾರ್ಡ್ ನಂಬರ್ ಇಪ್ಪತ್ತರ ಇಪ್ಪತ್ತರಲ್ಲಿ ಭಾರತೀಯ ಜನತಾ ಪಾರ್ಟಿಯಿಂದ ಭಾರತೀಯ ಜನತಾ ಪಾರ್ಟಿಯ ಸಕ್ರಿಯ ಕಾರ್ಯಕರ್ತ ಹರೀಶ್ ಅವರಿಗೆ ಟಿಕೆಟ್ ಕೊಟ್ಟಿದ್ದೀವಿ. ಅವರು ಉತ್ತಮವಾದ ಕಾರ್ಯಕರ್ತ. ಅವರಿಗೆ ನಮ್ಮ ಆನೇಕಲ್ ಇಪ್ಪತ್ತೆರಡನೇ ಜನತೆ ಅವರಿಗೆ ಆಶೀರ್ವಾದ ಮಾಡಿ ಅತ್ಯಧಿಕ ಮತಗಳ ಜಯಶೀಲನ ಮಾಡಬೇಕು ಅಂತ ತಮ್ಮೆಲ್ಲ ಒಂದು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಅದೇ ರೀತಿ ಎಲ್ಲ ಕಾರ್ಯಕರ್ತ ಬಂಧುಗಳು ಎಲ್ಲರೂ ಸಕ್ರಿಯವಾಗಿ ನಮ್ಮ ಅದು ಕೆಲಸ ಮಾಡಿ ನಾವು ಉತ್ತಮವಾದ ರಿಸಲ್ಟ್ ಕೊಡ್ತೀವಿ ಅಂತ ನಿಮ್ಮ ಮೂಲಕ ಪತ್ರಿಕಾ ಮುಖಾಂತರ ಹೇಳ್ತೀನಿ.